आदिले इवरतो तो बटतो और विनोद येफम कनारी बात सिरा और विनोद सिरा வெச்சிருச்சு செல்லுமேலே சைடிக்கு கொண்டு முடி நம்ம ப்ளீஸ் வி ஹேவ் கர்நாடக குரு காவ்யா காவ்யா என்ஆர் காவ்யா வி ஹேவ் கர்நாடக காவ்யா ஜிக்கு கர்நாடக இது பாரா மதிக்கலாம் நீட் டர்ஸ் பண்ண ஏரோ ஆல்ரவுண்ட் சார் தொபைல இந்திக்கு போறேன் தொபை இந்திக்கு வந்து ಒಂದು ಪ್ರೀತಿಯ ಸನ್ಮಾನ ನಮ್ಮ ಮಾಧ್ಯ ಸಾಹೇಬ್ರಿಗೂ ಕೂಡ ನಡೀತಾ ಇದೆ ಒಂದು ತಾಲೂಕಿನ ಸುಧಾಕರ್ ಸಾಹೇಬರಿಗೆ ತುಂಬಾ ಧನ್ಯವಾದಗಳನ್ನ ಪ್ರತಿ ವರ್ಲ್ಡ್ ಕಪ್ಗೆ ನಮ್ಮ ಸರ್ಕಾರ ಕರ್ನಾಟಕ ಸರ್ಕಾರ ಯಾವಾಗಲೂ ಕೂಡ ನಾಯಕಿಯಾದಂತಹ ಡಿಸಿ ಅವರು ಸನ್ಮಾನ ಗಂಗಾ ಕದಂಬ ಗಂಗಾ ಕಥೆನೆ ಬಿ ಒಂದು ಕ್ಯಾಟಗರಿ ಆಟಗಾರ್ತಿ ಮನು ಕುಮಾರಿಯವರು ಕೂಡ ಹಾಗೆ ಜಮುನಾ ರಾಣಿ ತುಡು ಮುಂದಿನ ಆಟಗಾರ್ತಿ ಜಮುನಾ ರಾಣಿ ತುಡು ಪೂರ್ತಿಯಾಗಿ ಅಲ್ಲಿ

ಹಾಗೆ ಮುಂದೆ ಫೈನಾನ್ಸ್ ಅಲ್ಲಿ ಅತ್ಯಂತ ಮುಖ್ಯವಾದಂತಹ ಒಂದು ತುಂಬಾ ದೊಡ್ಡ ಡೈರೆಕ್ಟ್ ಮಾಡಿ ಕೆಲ್ಸುದು ಫೈನಾನ್ಸ್ ಅಲ್ಲಿ ಹಾಗೆ ವಿಕೆಟ್ ಕೀಪರ್ ದುರ್ಗಾ ಯಾವ್ಲೇ ಅವರು ವಿಕೆಟ್ ಕೀಪರ್ ಆದಂತಹ ದುರ್ಗಾ ಯಾವ್ಲೇ ああでも一緒に考えてるから。<music>

ಹಾಗೆ ಮುಂದೆ ನಿಮ್ಮಪ್ಪುಮಾರಿಯವರು ರಾಜ್ಯಕ್ಕೆ ಸೇರ್ಕೊಂಡಿದ್ದಾರೆ ಹಾಗೆ ಒರಿಸಾದಿಂದ ಚಮುನ ರಾಣಿ ತುಳುವರ್ ತಗೊಂಡಿದ್ದ ಬಸಂತಿ ಹಂಸ ಫೈನಲ್ಸ್ ಅಲ್ಲಿ ಒಳ್ಳೆ ಪಾರ್ಟ್ನರ್ಶಿಪ್ ಒಳ್ಳೆ ಪಾರ್ಟ್ನರ್ಶಿಪ್ ಮುಖಾಂತರ ಫೈನಲ್ಸ್ ನ ಗೆಲ್ಸಿದ್ರು ಚೇಸ್ ಮಾಡ್ತಾ ಇದ್ರು ಬಸಿ ಹಾಗೆ ಪಂಜಾಬ್ ನಲ್ಲಿ ಚಲಿಸಿ ಈಗ ರಾಜಸ್ಥಾನ ನಲ್ಲಿ ನೆಲೆ ಹುರಿಯುವಂತ ನಮ್ಮ ಸಿಮ್ರನ್ಜೀತ್ ಕೌರ್ ಒಳ್ಳೆ ಬೌಲರ್ ಒಳ್ಳೆ ಫೀಲ್ಡರ್ ಒಳ್ಳೆ ಸಿಮ್ರನ್ಜೀತ್ ಕೌರ್ ಹಾಗೂ ತಂಡದ ತರಬೇತಿಗಾರ್ತಿಯಾದಂತಹ ಚಂದು ಚಂದು ವಿ ಅವರು ಚಂದು ವಿ ತರ್ಬೇತಿ ಅಸ್ಮರ್ಥಿಯವರು ನಿಮ್ಮ ಕಡೆಯಿಂದ ಸರ್ಕಾರ ಮೂರು ಜನ ಕರ್ನಾಟಕದವರು ಇದ್ದಾರೆ ಹಾಗೆ ತಂಡದ ಫಿಸಿಯೋ ಸಿದ್ದರಾಮಯ್ಯ ಸರ್ ಇವರು ಹೇಗೆ ಅಂದರೆ ನಮ್ಮ ಭಾರತದ ತಂಡ ಮಾತ್ರ ಅಲ್ಲ ಬೇರೆ ತಂಡದ ಆಟಗಾರಿಕೆ ಗಾಯ ಹೋದರೂ ಕೂಡ ಅವನಿಗೂ ಕೂಡ ಹೋಗಿ ಅಲ್ಲಿ ಟೀರ್ಮೆಂಟ್ ಮಾಡ್ತಾರೆ ಕಾಶ್ಮೀಯ ಅಭಾವ ಹಾಗೆ ತಂಡಕ್ಕೆ ದೊಡ್ಡ ಅಕ್ಕನಾಗಿ ಮುನ್ನಡೆಸ್ಕೊಂಡಂತಹ ತಂಡದ ಮ್ಯಾನೇಜರ್ ಶಿಖಾ ಶೆಟ್ಟಿ ಅವರು ಹಾಗೂ ಆಡ್ತಾ ಇರುವಂತಹ ಕಾವ್ಯ ವಿರು ಹಾಗೆಯೇ ಕಾವ್ಯ ಜೊತೆಗೆ ಕಾವ್ಯ ವಿ ಅವರು ಕೂಡ

ಓಕೆ ಮ್ಯಾನ್ ಥ್ಯಾಂಕ್ ಯು ಸರ್ ಟಾರ್ಗೆ 3 ಲಕ್ಷ ರೂಪಾಯಿಗಳನ್ನು ಕೊಡೋದು ಬೇರೆ ಆಟಗಾರರಿಗೆ ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರಲ್ಲ ಟೀಮ್ ನವರಿಗೆ ಎಲ್ಲರಿಗೂ ಕೂಡ ಟೀಮ್ ಎಲ್ಲ ಟೀಮ್ನವ್ರಿಗೂ ನವರಿಗೆ 2 ಲಕ್ಷ ರೂಪಾಯಿ ಇರುತ್ತೆ ಟೀಮ್

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ